Hi friends, welcome back to my YouTube channel. ಹೌದು, ರೆಡಿಯಾಗಿ ನಾವಿವತ್ತು ನಂಜನಗೂಡ್ಗೆ ಹೋಗ್ತಾ ಇದ್ದೀವಿ. ನಂಜನಗೂಡ್ಗೆ ಪ್ರತಿ ತಿಂಗಳು ಹೋಗ್ತೀವಿ. ನೀವು ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲೆಲ್ಲ ನೋಡಿರ್ತೀರ. ಹೌದು, ಪ್ರತಿ ತಿಂಗಳು ನಂಜನಗೂಡ್ಗೆ ಹೋಗ್ತಿದ್ದೀವಿ. ಇವತ್ತು ಕೂಡ ಹೋಗ್ತಾ ಇದ್ದೀವಿ. ನಾವು ನಂಜನಗೂಡ್ಗೆ ಹೋಗೋಕ್ಕೂ ಮುಂಚೆ ಯಾವ ಥರ ದೇವ್ರ ಪೂಜೆ ಮಾಡ್ತೀವಿ, ಯಾವ ಥರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ ಅಂತ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಅದನ್ನೆಲ್ಲ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಓಕೆ, ವಿಡಿಯೋನ ಪೂರ್ತಿ ನೋಡಿ. ನೋಡಿ ಫ್ರೆಂಡ್ಸ್, ಫೈನಲಿ ಈ ತರ ಪೂಜೆ ಮಾಡಿದೀವಿ. ನಾವು ಪ್ರತಿ ತಿಂಗಳು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಈ ತರ ಎಲ್ಲ ಕ್ಲೀನ್ ಮಾಡ್ಕೊಂಡು ಈ ತರ ಪೂಜೆ ಮಾಡಿನೇ ಹೋಗೋದು. ಯಾವ ತರ ಪೂಜೆ ಮಾಡಿದೀವಿ ಅಂತ ಎಲ್ಲ ನೋಡಿದ್ರಿ ಅಲ್ವಾ? ಇದೇ ತರ ಪೂಜೆ ಮಾಡಿ ನಂಜನಗೂಡ್ಗೆ ನಾವು ಪ್ರತಿ ತಿಂಗಳು ಹೊರಡ್ತೀವಿ ಫ್ರೆಂಡ್ಸ್. ನೋಡಿ.
ನಂಜನಗೂಡ್ಗೆ ಹೋದ್ವಿ ಫ್ರೆಂಡ್ಸ್. ಹೋಗ್ಬಿಟ್ಟು ನೋಡಿ ಕಪಿಲಾ ನದಿ. ಕಪಿಲಾ ನದಿಲಿ ನಾವು ಪ್ರತಿ ತಿಂಗಳು ಹೋದಾಗ ಈ ತರ ನದಿಗೆ ಪೂಜೆ ಮಾಡ್ತೀವಿ. ಹಣ್ಣು ಕಾಯಿ ಎಲ್ಲ ಇಟ್ಬಿಟ್ಟು, ಗಂಧಕಡ್ಡಿ, ಕರ್ಪೂರ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು ನೀಟಾಗಿ ನದಿಗೆ ಪೂಜೆ ಮಾಡ್ತೀವಿ. ಈಗ ನಮ್ ಡ್ಯಾಡಿ ಪೂಜೆ ಮಾಡ್ತಾ ಇದ್ದಾರೆ. ನಾವು ಪ್ರತಿ ತಿಂಗಳು ಮಾಡ್ತಾನೆ ಇರ್ತೀವಿ ಈ ತರ. ಗಂಗೆ ಪೂಜೆ ಮಾಡ್ಬಿಟ್ಟೆ ನಾವು ನಂಜನಗೂಡ್ ದೇವಸ್ಥಾನಕ್ಕೆ ದೇವ್ರನ್ನ ದರ್ಶನ ಮಾಡಕ್ ಹೋಗ್ತೀವಿ. ಇವಾಗ ನೋಡಿ ನಾನ್ ಮಾಡ್ತಾ ಇದ್ದೀನಿ ಪೂಜೆ. ಪೂಜೆ ಎಲ್ಲ ಮಾಡ್ಬಿಟ್ಟು ಎಲ್ಲ ಮುಗೀತು ಫ್ರೆಂಡ್ಸ್. ಪೂಜೆ ಎಲ್ಲ ಮಾಡಿ ಮುಗಿಸಿ ಇನ್ನು ನೋಡುತ್ತೀವಿ, ದೇವ್ರ ದರ್ಶನಕ್ಕೆ ಹೋಗ್ತಾ ಇದೀವಿ ನೋಡಿ. ವಿಭೂತಿ ಇಕ್ಸ್ಕೋಬೇಕು ಅಂದ್ಬಿಟ್ಟು ಕಾಯ್ತಾ ಇದ್ವಿ ಅಲ್ಲಿ. ಆಮೇಲೆ ಸಿಕ್ಕಿದ್ರು ಅವರು. ವಿಭೂತಿನ ಇಡ್ಸ್ಕೊಂಡು ಹೋಗ್ತಾ ಇದೀವಿ ನೋಡಿ. ಶಿವಂದಾಗೆ ವಿಡಿಯೋ ಮಾಡ್ಕೊಂಡಿದೀನಿ. ತುಂಬಾ ಚೆನ್ನಾಗಿತ್ತು ಶಿವ ಮಾತ್ರ. ನಮ್ಮ ಮಮ್ಮಿ ಡ್ಯಾಡಿ ಹೋಗ್ತಾ ಇದ್ದಾರೆ. ಯಾವಾಗ್ಲೂ ಪ್ರತಿ ತಿಂಗಳು ಹೋದಾಗೆಲ್ಲ ಪೂಜೆ ಮಾಡ್ತೀವಿ, ಆದ್ರೆ ಯಾವಾಗ್ಲೂ ವಿಡಿಯೋ ಮಾಡ್ಕೊಳ್ಳಲ್ಲ. ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ನದಿ ಪೂಜೆ ಮಾಡ್ತಿರೋದು ನೋಡಿ. ಅಲ್ಲಿ ನಮ್ಮ ಮಮ್ಮಿ ಡ್ಯಾಡಿ ಹೋಗ್ತಾ ಇದ್ದಾರೆ ಹಣ್ಣು ಕಾಯಿ ತಗೊಳ್ಳೋದಕ್ಕೆ. ಇಲ್ಲೇ ತಗೊಳ್ಳೋದು ನಾವ್ ಯಾವಾಗ್ಲೂನು. ಬಂದಾಗೆಲ್ಲ ಇವ್ರ ಹತ್ರನೇ ನಾವು ದೇವ್ರ ಪೂಜೆಗೆ ತಗೊಳ್ಳೋದು. ನೋಡಿ, ನಮ್ಮ ಮಮ್ಮಿ ಡ್ಯಾಡಿ ಪೂಜೆ ಸಾಮಾನು ತಗೊಂಡ್ರು. ಆಮೇಲೆ ನಾವು ಧೂಪ ಹಾಕಿದ್ವಿ. ಧೂಪ ಹಾಕೋದನ್ನ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಈಡ್ಗಾಯಿ ಹೊಡಿಬೇಕು ಅಂತ ಅಂದ್ಬಿಟ್ಟು ನಮ್ಮ ಮಮ್ಮಿ ಏನೋ ಹರ್ಸ್ಕೊಂಡಿದ್ರು, ಅದಕ್ಕೆ ಈಡ್ಗಾಯಿ ಹೊಡಿತಾ ಇದ್ದಾರೆ. ಈ ತರ ತೆಗಿ ಅಂತ ಹೇಳ್ತಾ ಇದ್ದಾರೆ ನಮ್ಮ ಮಮ್ಮಿ ನಮ್ ಡ್ಯಾಡಿಗೆ. ಅವ್ರ ಸೈಡ್ ಬನ್ನಿ ಅಂದ್ವಿ, ಪರವಾಗಿಲ್ಲ ಹೊಡೀರಿ ಅಂದ್ರು. ಅದಕ್ಕೆ ನಮ್ ಡ್ಯಾಡಿ ಅಲ್ಲೇ ಹೊಡೆದ್ರು. ಆಮೇಲೆ ನಮ್ ಡ್ಯಾಡಿ ಒಂದ್ 10 ಉರುಳು ಉಳ್ತಾರೆ ನಂಜನಗೂಡ್ಗೆ ಹೋದಾಗ. ನಮ್ಮಮ್ಮ ಎಣಿಸ್ಕೊಂತ ಇದ್ದಾರೆ 10 ಉರುಳು ಉರುಳೋ ತರ. ಪೂಜೆ ಮುಗಿಸಿ ಉರುಳಾದ್ಮೇಲೆ ದರ್ಶನ ಎಲ್ಲ ಚೆನ್ನಾಗಾಯ್ತು ಗೈಸ್. ಬಂದ್ಮೇಲೆ ಪ್ರಸಾದ ತಗೊಂಡಿದ್ದಾರೆ. ನಂಜನಗೂಡಲ್ಲಿ ಲಡ್ಡು ತುಂಬಾ ಇಷ್ಟ ಆಗುತ್ತೆ, ಸಖತ್ತಾಗಿರುತ್ತೆ. ನಾನಂತೂ ನಂಜನಗೂಡ್ ಲಡ್ಡು ಅಂದ್ರೆ ತುಂಬಾ ಇಷ್ಟಪಡ್ತೀನಿ. ಪ್ರಸಾದ ತಿಂತಾ ಇದೀವಿ. ಪೂಜೆ ಎಲ್ಲ ಮುಗಿಸಿ ದರ್ಶನ ಮಾತ್ರ ತುಂಬಾ ಚೆನ್ನಾಗೈತೆ ಫ್ರೆಂಡ್ಸ್. ಕೆಳಗೆ ಬೀಳಿಸ್ಬಿಟ್ರು ನಮ್ಮಮ್ಮ. ತಿನ್ಬಿಟ್ಟು.
ಪೂಜೆ ಎಲ್ಲ ಮುಗೀತು. ಇವಾಗ ಹೋಟೆಲ್ಗೆ ತಿನ್ನೋಕೆ ಹೋಗ್ತಾ ಇದ್ದೀವಿ.
ತಿನ್ನಕ್ಕೆ ಹೋಗ್ತಾ ಇದ್ದೀನಿ. ಬಾಸ್
ನಾವು ರೆಗ್ಯುಲರ್ ಆಗಿ ಒಂದು ಹೋಟೆಲ್ಗೆ ಹೋಗ್ತೀವಿ, ಯಾವಾಗ ಬಂದರೂ ಅಲ್ಲಿಗೆ ಹೋಗೋದು. ಬನ್ನಿ ತೋರಿಸ್ತೀನಿ.
ಹೋಟೆಲ್ಗೆ ಹೋಗೋಕ್ಕೂ ಮುಂಚೆ ದೇವ್ರ ಪ್ರಸಾದ ಅಂದ್ಬಿಟ್ಟು ಕಡಲೆಪುರಿ ಮತ್ತೆ ಖಾರ ತಗೊಂತಾ ಇದ್ದಾರೆ ನಮ್ ಡ್ಯಾಡಿ. ಇಲ್ಲಿ ನೋಡಿ, ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ. ರೆಗ್ಯುಲರ್ ಆಗಿ ತಗೊಂತಾ ಇರ್ತೀವಿ ಇಲ್ಲೇನೆ ಬಂದಾಗೆಲ್ಲ. ನಾನು ಈ ತರ ಹೋದಾಗ ಟೇಸ್ಟ್ ಮಾಡೇ ಮಾಡ್ತೀನಿ. ನೀವ್ ಯಾರೆಲ್ಲ ಈ ತರ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ. ನಂಗೆ ಇಷ್ಟ ಅದೊಂದ್ಸಲಾರು ಅಲ್ಲಿರೋದನ್ನ ತಗೊಂಡ್ ತಿನ್ಬೇಕು ಅಂತ, ಅದಕ್ಕೆ ತಗೊಂಡ್ ತಿಂದೆ ಫ್ರೆಂಡ್ಸ್. ಹೋಗ್ಬೇಕಾಗಿರೋ ಹೋಟ್ಲು ಕ್ಲೋಸ್ ಆಗ್ಬಿಟ್ಟಿತ್ತು. ಹೊಟ್ಟೆ ಹಸಿತಿತ್ತು, ಬೆಳಗ್ಗೆಯಿಂದ ಏನು ತಿಂದಿರ್ಲಿಲ್ಲ ಅಂದ್ಬಿಟ್ಟು ಅಲ್ಲೊಂದು ಹೋಟ್ಲು ಇತ್ತು ಫ್ರೆಂಡ್ಸ್. ಏನು ಮಾಡಕ್ಕಾಗಲ್ಲ, ನಾವ್ ಅನ್ಕೊಂಡಿದ್ದು ಯಾವ್ದು ಒಂದೊಂದ್ಸಲ ಆಗಲ್ಲ. ಅದಕ್ಕೆ ಯಾವ್ದೋ ಹೋಟೆಲ್ ಇತ್ತು, ಮಾಮೂಲಿ ಅಲ್ಲೇ ತಿನ್ಕೊಂಡ್ ಬಂದ್ವಿ. ಓಕೆ, ಪರವಾಗಿಲ್ಲ.
ಫ್ರೆಂಡ್ಸ್, ನಾವು ರೆಗ್ಯುಲರ್ ಆಗಿ ಹೋಗೋ ಹೋಟೆಲ್ಲು ಮುಚ್ಚಿಬಿಟ್ಟಿದೆ. ಸೊ ಈಗ ಯಾವುದೋ ಒಂದು ಹೋಟ್ಲು ಚೆನ್ನಾಗಿತ್ತು ಅನ್ಕೊಂಡು ಹೋದ್ವಿ. Not okay. ಏನೋ ಹೊಟ್ಟೆ ಹಸಿತಿತ್ತು, ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ ಅಂದ್ಬಿಟ್ಟು ತಿಂದ್ವಿ. ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ತಿನ್ಕೊಂಡು ಅದನ್ನೇ ಬಂದ್ವಿ ಗಾಯ್ಸ್. ಒಂದ್ಸಲ ನಾವು ರೆಗ್ಯುಲರ್ ಆಗಿ ಬರೋ ಹೋಟೆಲ್ ಎಲ್ಲ ಮುಚ್ಚಬಿಟ್ಟಿರ್ತಾರೆ. ಹೌದು, ಅದಕ್ಕೆ ಏನೋ ಒಂದು ಮಸಾಲೆ ದೋಸೆ ಆರ್ಡ್ರ್ ಮಾಡ್ಕೊಂಡು ತಿನ್ಕೊಂಡು ಬಂದ್ವಿ. ನಾವು ರೆಗ್ಯುಲರ್ ಆಗಿ ಹೋಗೋ ಹೋಟೆಲ್ ಮುಚ್ಚಿಬಿಟ್ಟಿತ್ತಲ್ವಾ?
ಹ್ಞೂ.
ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಓಕೆ, ಪರವಾಗಿಲ್ಲ.
ಹ್ಞೂ.
ನಾವು ಪ್ರತಿ ಸಲ ನಂಜನಗೂಡ್ ಬಂದಾಗ ಇಲ್ಲೇ ನಾವು ಟೀ ಕುಡಿಯೋದು. ತುಂಬಾ ಚೆನ್ನಾಗಿ ಟೀ ಮಾಡ್ತಾರೆ, ಬೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ, ಸಖತ್ತಾಗಿರುತ್ತೆ. ನೋಡಿ, ಅದ್ರ ಜೊತೆಗೆ ಅಲ್ಲಿ ಮೆಣಸಿನ್ಕಾಯಿ ಬಜ್ಜಿ ಕೂಡ ಮಾಡ್ತಾರೆ, ಅದು ತುಂಬಾ ಚೆನ್ನಾಗಿರುತ್ತೆ. ನಾವು ಪ್ರತಿ ಸಲ ನಂಜನಗೂಡಿಗೆ ಬಂದಾಗ ಇಲ್ಲಿ ಮಿಸ್ ಮಾಡದೆ ಟೀ ಕುಡ್ದೆ ಕುಡಿತೀವಿ. ನನ್ಗಂತೂ ತುಂಬಾ ಇಷ್ಟ. ಹೌದು ನೋಡಿ, ಮೆಣಸಿನ್ಕಾಯಿ ಬಜ್ಜಿನೂ ಸಖತ್ತಾಗಿ ಮಾಡ್ತಾರೆ. ಮೆಣಸಿನ್ಕಾಯಿ ಬಜ್ಜಿನೂ ಕೂಡ ತಿಂದೆ ನಾನು, ಚೆನ್ನಾಗಿತ್ತು. ನಾನಂತೂ ಮಿಸ್ ಮಾಡೋದೇ ಇಲ್ಲ, ಬಂದಾಗ ಇಲ್ಲಿ ಟೀ ಕುಡ್ದೆ ಕುಡಿತೀನಿ.
ಹಾಯ್ ಫ್ರೆಂಡ್ಸ್, ಜಸ್ಟ್ ಇವಾಗ ಮನೆಗೆ ಬಂದ್ವಿ. ನೋಡಿ, ಟೈಮ್ 6 ಗಂಟೆ ಆಗಿದೆ. ನಮ್ಮ ಡ್ಯಾಡಿ ನೋಡಿ ಬಂದಿದ ತಕ್ಷಣ ಕಿತ್ಲೆಹಣ್ಣು ತಿಂತಾ ಇದ್ದಾರೆ. ಹಾಯ್ ಮಾಡಿ ಹೇಳಿ, ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮಮ್ಮಿ ನೀನುವೇ ಹಾಯ್ ಮಾಡಿ. ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.